Welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು K P S C K A S ಒಂದು Exclusive update ಇದೆ ಸ್ನೇಹಿತರೆ. ಏನಪ್ಪ ಅಂತಂದರೆ ಅದು K P S C K A S ಇನ್ಮುಂದೆ ಯಾವುದೇ ಕಾರಣ ಯಾವುದಕ್ಕೂ ಪರೀಕ್ಷೆಗಳಿಗೂ ಸಹ ಕಡ್ಡಾಯ ಕನ್ನಡ ಪರೀಕ್ಷೆ ಇಲ್ಲ ಎಂಬುದನ್ನು ತಮ್ಮಲ್ಲಿ ಹಾಕಿರುವಂಥದ್ದು. ಇದು ನಿಮಗಾಗಲೇ ಈಗಾಗಲೇ ಗೊತ್ತಿರಬಹುದು ಕೆಲವರಿಗೆ, ಇನ್ನೂ ಗೊತ್ತಿಲ್ಲದವರು ಈ ಒಂದು ವಿಡಿಯೋವನ್ನು ನೋಡಿದರೆ ನಿಮಗೆ ಏನಂತೇಳಿ ಗೊತ್ತಾಗುತ್ತೆ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೆ ಇದ್ದಲ್ಲಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟನ್ನು ಮಾಡಿ ಸ್ನೇಹಿತರೆ. ಏನಪ್ಪ ಒಂದು ಅಪ್ಡೇಟ್ ಅಂತಂತಂದರೆ, ಈ ಒಂದು ಈ ಏನು ನೀವು ಕಡ್ಡಾಯ ಕನ್ನಡ ಪರೀಕ್ಷೆ ಬರ್ತಿದ್ರೆ ನೂರೈವತ್ತು ಅಂಕಗಳಿಗೆ kea ಆಗಿರ್ಬೋದು, K P S C ಆಗಿರ್ಬೋದು, ಅದು ಎಲ್ಲರಿಗೂ ಇತ್ತು. ಪ್ರತಿಯೊಬ್ಬರು ಸಹ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೆದೇ ಮುಂದೆ ನೀವು ಆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಬೇಕಾಗಿತ್ತು. ಆ ಕಡ್ಡಾಯ ಕನ್ನಡ ಪಾಸ್ ಆದರೆ ಮಾತ್ರ. ಇದು ನೂರೈವತ್ತು ಅಂಕಗಳಿಗಿದ್ರೆ ಐವತ್ತು ಅಂಕಗಳಿರ್ತಿತ್ತು. K P S C ಅವರು ಲಿಖಿತ ಪರೀಕ್ಷೆ ಮಾಡಿದರೆ ಅಂದರೆ ಲಿಖಿತ ರೂಪದಲ್ಲಿ ಇರ್ತಿತ್ತು. ಇವರು kea ಅವರು ಒ ಎಮ್ ಆರ್ ಶೀಟ್ ರೀತಿಯಲ್ಲಿ ಇರ್ತಿತ್ತು. ಈ ರೀತಿಯಾಗಿ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಗಳು ನಡೀತಾ ಇದ್ದರೆ, ಈ ರೀತಿಯಾಗಿ ಒಂದು ಪರೀಕ್ಷೆಗಳನ್ನ ನಡೆಸಿ ಅಲ್ಲಿ ಪಾಸಾದಂಥ ಅಭ್ಯರ್ಥಿಗಳಿಗೆ K P S C ಒಂದು ಸರ್ಟಿಫಿಕೇಟನ್ನು ನೀಡ್ತಾ ಇತ್ತು, ಕಡ್ಡಾಯ ಕನ್ನಡ ಸರ್ಟಿಫಿಕೇಟ್ ಅಂತೇಳಿ. ಈ ರೀತಿಯಾಗಿ ಇದ್ದಂಥ ಕಾರಣಕ್ಕಾಗಿ ಈಗ ಏನಪ್ಪ ಮಾಡಿದಾರಪ್ಪ ಅಂದರೆ ಹೊಸ ರೂಲ್ಸನ್ನು ಮತ್ತೆ ಜಾರಿ ತಂದಿದ್ದಾರೆ. ಯಾರು? K P S C ಮತ್ತು kea. ಅದರ ಒಂದು ಪಿ ಡಿ ಎಫ್ ಬೇಕಿದ್ರೆ ನಮ್ಮೊಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಇರುತ್ತೆ, ನೀವು ಜಾಯ್ನ್ ಆಗಿ ಅಲ್ಲಿ ನೋಡ್ಬೋದು ಅದರ ಕಂಪ್ಲೀಟ್ ಡೀಟೇಲ್ಸು. ನಾನು ಇದರಲ್ಲಿ ಶಾರ್ಟ್ ಆ್ಯಂಡ್ ಆಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತಾ ಹೋಗ್ತೇನೆ. ಇದರಲ್ಲಿ ಏನಿದೆಪ್ಪ ಅಂತಂದರೆ, ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆ ಬರೆಯುವುದರಲ್ಲಿ ವಿನಾಯಿತಿಯನ್ನು ನೀಡಿದ್ದಾರೆ. ಯಾರಿಗೆ ವಿನಾಯಿತಿಯನ್ನು ನೀಡಿದ್ದಾರೆ ಅಂತಂದರೆ, ಯಾರು ಕ ಹತ್ತನೇ ತರಗತಿಯಲ್ಲಿ ಕನ್ನಡ ಓದಿರ್ತಾರೋ ಅವರಿಗೆಲ್ಲ ವಿನಾಯಿತಿಯನ್ನು ನೀಡಿದ್ದಾರೆ ಸ್ನೇಹಿತರೆ. ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.